ಏ ದೊಡವ, ಕಾಲ್ತಾರ ಏ ದೊಡವ.
ಬೋಬಣಿ, ನೀನು ಕಾಲ್ ಕೊಟ್ಟೆನ, ಕೈಲೇ ನಡಿಲಿ ಏನ?
ಅಯ್ಯ ದೊಡವ, ಇದು ಲಾಸ್ಟ್ ಕಾಲ್ ಬೀಳ್ತಿಂತ.
ಏನ್ ರೋಗ ಒಂದ್ ಅದನ್ನ ಹೊಂಟಿದ ಮ್ಯಾಗ?
ಅಲ್ಲೇ ದೊಡವ, ಲಗ್ನ ಮಾಡ್ಕೊಂಡ್ ಹೊಂಟಿಲ್ಲ ಅದಕ್ಕಲೆ.
ಹಂಗಾರ ಕುಂದ್ರ, ನೀ ಬಾಳ ಕೆಲಸನಕ್ಕಿದ್ದಿ ನನಗ. ನಿಮ್ಮವ್ವ ಕೆಟ್ಟ ಮಾಡದ, ಅದಕ್ ಸಂಸಾರ ಹೆಂಗ್ ಮಾಡ್ಬೇಕ ಅನ್ನೋದು ಗೊತ್ತಿಲ್ಲ. ಗಂಡ ಮನಿ ಮುಗಿದ ಬಳಕ ಹೆಂಗ್ ಸಂಸಾರ ಮಾಡ್ಬೇಕಂತ ನಾ ಕಲಿಸ್ತೀನಿ, ಕುಂದ್ರಲ್ಲಿ. ಯಾಕಂದ್ರ ನಾ 42 ವರ್ಷ ಐತಿ ನಿಮ್ ದೊಡ್ಡಪ್ಪನ ಕೂಡ ಸಂಸಾರ ಮಾಡ್ಲಾತೀನಿ. ಮನ್ಯಾಗ ಎಲ್ಲಾರು ಚಲೋ ಇದ್ರು, ಅತ್ತಿ ಚಲೋ ಇದ್ರಲ್ಲ. ಆಕಿದ ಏನಾರ ಸಿಟ್ಟು ಬತ್ತಲ್ಲ, ಅವಾಗ ಬಾಂಡೆ ಹೋಗೋದು ದನ ದನ್ ದನ ದನ್ ದನ.
ಮತ್ ಗಂಡನ್ ಸಿಟ್ ಬಂದ್ರುನು ಹಂಗೆ ಹೋಗೋದಲ್ಲ, ದನ ದನ್ ದನ ದನ್.
ಬಾಂಡೆ ಸಿಟ್ಟು ಬಂದ್ರ ಬಾಂಡೆ ಒಗ್ಯೋದಿಲ್ಲ, ಕಾಲ್ ಕೊಟ್ಟಿಲ್ಲ ದೇವ್ರ, ಹಿಂಗ ತೈ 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 ಕುಣಿಯೋದು.
ಮನ್ಯಾಗ ಯಾರು ಸಿಟ್ಟಿ ತರ್ಸಲ್ ದೊಡವ, ನೀ ಹ್ಯಾಂಗ್ ಹೇಳ್ತಿಯಲ್ಲ ಹಂಗೆ ಕುಣಿತಿ ನೋಡು.
ಅಲ್ಲ, ಬ್ಯಾರೆ ಬ್ಯಾರೆ ಮಂದಿ ಬ್ಯಾರೆ ಬ್ಯಾರೆ ಟಿಪ್ಸ್ ಇರ್ತಾವ, ಹೇಳೋದ್ ಕೇಳು. ಮೈದನ ಏನ್ರ ಸಿಟ್ಟಿ ತರಸ್ದ ತಿಳ್ಕೊ, ಅವ್ನು ಬಟ್ಟಿ ತೊಳದು, ಶೀರಾ ಬಾರ್ಲ್ಯಾಗ ಎದ್ದದು, ಒಗದ್ ಬಿಡೋದ. ಆ ಕಡೆ ಸಾಬಾನ್ ಹತ್ತದಿಲ್ಲ, ತಿಕ್ಕದಿಲ್ಲ.
ನಾದ್ನ ಬೇಕಿರ್ತಾವ ಶಟ್ಟಿಕ.
ನೋಡ್ ತಂಗಿ, ನಾದನಿ ಅಂದ್ರ ಕೆಟ್ಟ ವಿಸದ ನಾಗಿನಿ ಇದ್ದಂಗ. ಲಗ್ನ ಆಗಿತ್ತಂದ್ರ ಚಲೋನೇ ಅದ. ಲಗ್ನದಾರ ಆಗಿತ್ತಿಲ್ಲ ಅಂದ್ರ ಅತ್ತಿ ಬಂದ್ರ ಕಿರಿಕಿರಿ, ಮಾವ ಬಂದ್ರ ಕಿರಿಕಿರಿ, ಗಂಡ ಬಂದ್ರ ಕಿರಿಕಿರಿ, ಎಲ್ಲಾ ಒಟ್ಟ ಮನ್ಯಾಗ ಕಿರಿಕಿರಿ ಹಿಡಿಯೋದ್ ನೋಡ್. ಆಕಿ ಲಗ್ನ ಮಾಡಿ ಹಂಪ್ ಹರತನ ಒಟ್ಟ ಕಿರಿಕಿರಿ ಬಿಡೋದಿಲ್ಲ ಮನೆ. ನೋಡ್ ತಂಗಿ, ನನ್ಗೆ ತಿಳಿದು ಹೇಳ್ತೀನಿ, ನಾನು 42 ವರ್ಷ ಆಯ್ತು ನಿನ್ ದೊಡ್ಡಪ್ಪನ ಕೂಡ ಸಂಸಾರ ಮಾಡ್ಲಾತೀನಿ. ಇದೇ 2 ವರ್ಷ ಆಯ್ತು ಗಂಡ ಮನ್ಯಾಗ ಇದ್ದಿ ನೋಡು ತಂಗಿನ.
ಮತ್ ದೊಡ್ಡಪ್ಪ ಎಲ್ಲ ದೊಡವ?
ದೊಡ್ಡಪ್ಪ ಶ್ರೀಗಂಧ ಕಟ್ಗಿ ತರ್ತೀನಿ ಅಂತ ಹೋಗ್ಯ ನೋಡು ಆ ಕಡೆ.
ಖರೀನಿ. ಈ ಏಷ್ಯನ್ ಪೇಂಟ್ ಗ್ವಾಡಿಗೆ 10 ವರ್ಷ ಇರ್ತದೋ ಏನು ಬಿಡ್ತದೋ ಗೊತ್ತಿಲ್ರಿ. ಆದ್ರೆ ಅದ್ರ ಬಕೆಟ್ ಮಾತ್ರ 10 ವರ್ಷ ಫಿಕ್ಸ್, ಜಳಕದ ಕೆಲ್ಸಿಗೆ ಮಾತ್ರ ಬರ್ತದ.
ನಮಸ್ಕಾರ ಇಂಡಿ ಮಂದಿ, ಎಲ್ರು ಹೆಂಗದಿರಿ? ಆರಾಮದಿರಿ ಅನ್ಕೊಂತೀನಿ. ಇವತ್ತ ಇಂಡಿ ಪಕ್ಕದಲ್ಲಿರುವ ಸಾಲುಟ್ಗಿ ಗ್ರಾಮದ ನೇದಲ್ಗಿ ಸನ್ಸ್ ಅವ್ರ ಅಂಗಡಿ ಕರ್ಕೊಂಡು ಹೋಗ್ತೀನಿ, ಬರ್ರಿ. ಎಷ್ಟು ಚಂದ ಅದಾವ ನೋಡ್ರಿ ಫ್ರಾಕ್ಸ್ಗಳು. ಇಲ್ಲಿ ಹುಟ್ಟೋ ಮಕ್ಕಳಿಂದ 18 ವರ್ಷದ ಹುಡುಗಿಯರಿಗೆ ತುಂಬಾ ವೆರೈಟಿ ವೆರೈಟಿ ಫ್ರಾಕ್ಸ್ಗಳು ಸಿಗ್ತಾವ್ರಿ. ಹುಡುಗಿಯರಿಗೆ ಅಷ್ಟೇ ಅಲ್ಲ, ಹುಡುಗರಿಗೂ ಕೂಡ ಸಿಗ್ತಾವ. ಡೈಲಿ ವೇರ್ ಆಗಿರ್ಬೋದು, ಹೆಣ್ಮಕ್ಳು ಉಟ್ಕೊಳ್ಳೋ ಚೂಡಿದಾರ್ ಆಗಿರ್ಬೋದು, ಆಮೇಲೆ ವೆರೈಟಿ ವೆರೈಟಿ ತುಂಬಾ ಚೆನ್ನಾಗಿರೋ ಘಾಗ್ರಾಗಳಾಗಿರ್ಬೋದು, ಫ್ಯಾನ್ಸಿ ಘಾಗ್ರಾಗಳಾಗಿರ್ಬೋದು, ಫ್ಯಾನ್ಸಿ ಡ್ರೆಸ್ಗಳಾಗಿರ್ಬೋದು. ಇನ್ನೊಂದೇನಪ್ಪಾ ಅಂತಂದ್ರ, ಉತ್ತರ ಕರ್ನಾಟಕದ ನಮ್ಮ ಅಣ್ತಮ್ಮರ ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರ, ಜಾಸ್ತಿ ಕಟ್ ಪೀಸ್ಗಳನ್ನ ತಗೊಂಡು ಹೊಲಿಸ್ಕೊಂತಾರ. ತುಂಬಾ ಚೆನ್ನಾಗಿರೋ ವೆರೈಟಿ ವೆರೈಟಿ ಶರ್ಟ್ಸ್ಗಳದಾವ, ಪ್ಯಾಂಟ್ಸ್ಗಳದಾವ, ಆಮೇಲೆ ವೈಟ್ ಶರ್ಟ್ಸ್ಗಳದಾವ, ಆಮೇಲೆ ರೆಡಿಮೇಡ್ ಶರ್ಟ್ಸ್ಗಳದಾವ, ಟೀ ಶರ್ಟ್ಸ್ಗಳದಾವ, ಆಮೇಲೆ ವೆರೈಟಿ ವೆರೈಟಿ ಕೋಟ್ಸ್ಗಳದಾವ. ಇವಕ್ಕೆಲ್ಲ ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ 50% ಡಿಸ್ಕೌಂಟ್ ಕೊಡ್ತಾರ್ರಿ. ತುಂಬಾ ಒಂದ್ಸತಿ ಗಂಡ್ಮಕ್ಳಂತೂ ದಯವಿಟ್ಟು ವಿಸಿಟ್ ಮಾಡಿ. ಇನ್ನು ಹೆಣ್ಮಕ್ಳಂತೂ ನೋಡಾಕ ಹೋಗ್ಬೇಡ್ರಿ. ಸೀರೆಗಳು ನೋಡಿದ್ರೆ ಹುಚ್ಚ ಹಿಡ್ದಂಗ ಮಾಡ್ತೀವ್ರಿ. ಇಲ್ಲಿ ವೆರೈಟಿ ವೆರೈಟಿ ವರ್ಕ್ ಸಾರಿಗಳಾಗಿರ್ಬೋದು, ಆಮೇಲೆ ದುಲ್ಹನ್ ಸಾರಿಗಳಾಗಿರ್ಬೋದು, ಶಾಲು ಸ್ಯಾರಿ ಆಗಿರ್ಬೋದು, ತುಂಬಾ ಅಲ್ಟಿಮೇಟ್ ಆಗ್ಯದಾವ್ರಿ. ನನಗಂತೂ ಬಹಳ ಅಂದ್ರ ಬಹಳ ಇಷ್ಟ ಆಗೈತಿ ಇಲ್ಲಿ. ಕಾಟನ್ ಸ್ಯಾರಿ ಆಗಿರ್ಬೋದು, ಆಮೇಲೆ ಇರ್ಕಲ್ಲು, ರೇಷ್ಮೆ, ಈ ತರ ವೆರೈಟಿ ವೆರೈಟಿ ಸೀರೆಗಳು ಕೂಡ ಇಲ್ಲಿ ಅವೈಲೇಬಲ್ ಅದಾವ್ರಿ. ಇನ್ಯಾಕೆ ತಡ ಮಾಡ್ತೀರಿ? ನನಗಂತೂ ಬಹಳ ಇಷ್ಟ ಆಗ್ಯದ. ನೀವು ಕೂಡ ಸಾಲುಟ್ಗಿ ಬಂದು ನೇದಲ್ಗಿ ಸನ್ಸ್ ಅವ್ರ ಅಂಗಡಿಗೆ ಒಂದ್ಸತಿ ವಿಸಿಟ್ ಮಾಡಿ. Thank you.